ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ತುಂಬ ಕಮೆಂಟ್ಸು ಅನ್ನಭಾಗ್ಯ ಯೋಜನಾ ಹಣ ಯಾವಾಗ ಬರುತ್ತೆ, ಇವಾಗ 15ನೇ ಕಂತಿನ ಹಣ ಏನೋ ಬಂತು, ಇವಾಗ ಅನ್ನಭಾಗ್ಯ ಯೋಜನಾ ಹಣ ಪೆಂಡಿಂಗ್ ಇದೆಯಲ್ಲ, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಡಿಸೆಂಬರ್ದು ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ಸರ್ಕಾರದಿಂದ ಲೇಟೆಸ್ಟಾಗಿ ಏನು ಅಪ್ಡೇಟ್ ಬಂದಿದೆ, ಯಾವಾಗ ಹಣನ ಬಿಡುಗಡೆ ಮಾಡ್ತಾ ಇದ್ದಾರೆ, ಏನಾದರೂ ಗುಡ್ ನ್ಯೂಸ್ ಇದೆಯಾ, ಎಲ್ಲ ಕೂಡ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತೀನಿ. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಅದಕ್ಕಿಂತ ಮುಂಚೆ ನೀವೇನು ಮಾಡಬೇಕು, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ ಎಲ್ಲರಿಗೂ ಕೂಡ ತುಂಬಾ thanks ಹೇಳ್ತೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇವಾಗ ಗೃಹಲಕ್ಷ್ಮಿ ಯೋಜನಾ 15ನೇ ಕಂತಿನ ಹಣ ಏನೋ ಬಂತು, ಅನ್ನಭಾಗ್ಯ ಯೋಜನಾ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ತುಂಬಾ ಕಮೆಂಟ್ಸ್ ಬರ್ತಾ ಇದೆ. ಆಲ್ಮೋಸ್ಟ್ 3-4 ಮಂತ್ಸಿಂದ ಹಣ ಪೆಂಡಿಂಗ್ ಇದೆಯಲ್ಲ, ಅನ್ನಭಾಗ್ಯ ಯೋಜನಾ ಹಣ ಯಾವಾಗ ಬರುತ್ತೆ, ಇದೇ ತಿಂಗಳಲ್ಲಿ ಬರುತ್ತಾ ಅಂತ ಹೇಳ್ಬಿಟ್ಟು ತುಂಬಾ ಕಮೆಂಟ್ಸ್ ಬರ್ತಾ ಇದೆ. ಇದ್ರ ಬಗ್ಗೆ ಸರ್ಕಾರದಿಂದ ಏನು ಲೇಟೆಸ್ಟಾಗಿ ಅಪ್ಡೇಟ್ ಬಂದಿದೆ ಅಂತ ತಿಳಿಸ್ತೀನಿ ನೋಡಿ. ನಿಮಗೀಗ ಆಲ್ಮೋಸ್ಟು ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ 3 ತಿಂಗಳ ಹಣನ ಈ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಹೋಪ್ಸ್ನ ಇಟ್ಕೊಂಡಿದ್ವಿ. ಬಟ್ ಆದರೆ ಸರ್ಕಾರ ಯಾವುದೇ ರೀತಿಯಾದಂಥ ಹೊಸದಾಗಿ ಆದೇಶನ ಏನೂ ಕೂಡ ಕೊಟ್ಟಿಲ್ಲ. ಅಂತಂದರೆ ಅನ್ನಭಾಗ್ಯ ಯೋಜನಾ ಹಣನ ಇದೇ ತಿಂಗಳಲ್ಲಿ, ಇದೇ ವಾರದಲ್ಲಿ, ಈ ಡೇಟಿಗೆ ಬಿಡುಗಡೆ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿಲ್ಲ. CM Siddaramaiah sir ಅವರು ಒಂದು ಹೇಳಿಕೆನ ಕೊಟ್ಟಿದ್ರು ಯಾವುದೋ ಒಂದು ಭಾಷಣದಲ್ಲಿ, ಅತಿ ಶೀಘ್ರದಲ್ಲಿ ಅನ್ನಭಾಗ್ಯ ಯೋಜನಾ ಹಣ ಹಾಗೆ ಗೃಹಲಕ್ಷ್ಮಿ ಯೋಜನಾ ಹಣನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಇನ್ನೂ ಕೂಡ ಹಣ ಬಿಡುಗಡೆ ಆಗಿಲ್ಲ. ಇವತ್ತು ಡಿಸೆಂಬರ್ 14ನೇ ತಾರೀಕು, ಆಲ್ಮೋಸ್ಟ್ ಈ ತಿಂಗಳು ಕೂಡ ಮುಗಿಯೋದಕ್ಕೆ ಬರ್ತಾನೆ ಇದೆ ಇನ್ನೇನು. ಆದರೆ ಇನ್ನು ಅನ್ನಭಾಗ್ಯ ಯೋಜನಾ ಹಣ ಮಾತ್ರ ಬಿಡುಗಡೆ ಆಗ್ತಾ ಇಲ್ಲ. ಗೃಹಲಕ್ಷ್ಮಿ ಯೋಜನೆ ಈ ತಿಂಗಳಲ್ಲಿ ಬಿಡುಗಡೆ ಆಗುತ್ತೆ ಅಂತಂದರೂ 15ನೇ ಕಂತಿನ ಹಣ ಅದು ಬಿಡುಗಡೆ ಆಯಿತು. ಬಟ್ ಇಲ್ಲಿ ಏನಾಗ್ತಾ ಇದೆ, ಯಾಕೆ ಇಷ್ಟು ಡಿಲೇ ಮಾಡ್ತಾ ಇದ್ದಾರೆ ಅಂತ, ಅನ್ನಭಾಗ್ಯ ಯೋಜನಾ ಹಣ ಏನು ಕೊಡ್ತಾ ಇದ್ದಾರೆ ಅದನ್ನು ಸರ್ಕಾರದಿಂದನೇ ಹೇಳಿದರು, ನಾವು ಇನ್ನು ಮುಂದೆ ಹಣ ಕೊಡೋದಿಲ್ಲ, ಉಚಿತ ಅಕ್ಕಿನೇ ಕೊಡ್ತೀವಿ ಅಂತ ಒಂದ್ಸರಿ ಹೇಳಿದರು. ಆಮೇಲೆ ಉಚಿತ ಅಕ್ಕಿ ಬದಲಾಗಿ ಆಹಾರ ಕಿಟ್ಟನ್ನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಅವರೇನೆ ಹೇಳಿದರು. ಅದಾದಮೇಲೆ ಮತ್ತೆ ಇಲ್ಲ, ಕಿಟ್ ಕೊಡೋದಿಲ್ಲ, ನಾವು ಹಣನೇ ಕೊಡ್ತೀವಿ ಅಂತಲೂ ಕೂಡ ಒಂದ್ಸರಿ ಹೇಳಿದರು. ಆಮೇಲೆ ಮತ್ತೆ ಅಕ್ಕಿನೇ ಕೊಡ್ತೀವಿ, ನಾವು ಯಾವ ರೀತಿಯಾಗಿ ಘೋಷಣೆನ ಮಾಡಿದ್ವಿ 10 kg ಅಕ್ಕಿ ಕೊಡ್ತೀವಿ, ಅದೇ ರೀತಿಯಾಗಿ ಅಕ್ಕಿನೇ ಕೊಡ್ತೀವಿ, ನಾವು ಆಲ್ರೆಡಿ ಕೇಂದ್ರ ಸರ್ಕಾರದ ಬಳಿ ಅಕ್ಕಿನೂ ಕೂಡ ಅರೇಂಜ್ ಮಾಡ್ತಾ ಇದ್ದೀವಿ, ಮಾತಾಡಿದ್ದೀವಿ, ನಮ್ಮ ರೇಟಿಗೆ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸೊ ಹಾಗಾಗಿ 10 kg ಅಕ್ಕಿನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದನೇ ತಿಳಿಸಿದರು. ಅದ್ರ ಬಗ್ಗೆನೂ ಕೂಡ ಸರ್ಕಾರದಲ್ಲಿ ತುಂಬಾ ಚರ್ಚೆ ನಡೀತಾ ಇದೆ. ಅಕ್ಕಿ ಕೊಡಬೇಕಾ, ಅಕ್ಕಿ ಬದಲಾಗಿ ಹಣ ಕೊಡಬೇಕಾ, ಏನು ಕೊಡಬೇಕು? ಇವಾಗ ತುಂಬ ಜನ ಬೇಡಿಕೆ ಇಡ್ತಾ ಇರೋದು ನಮಗೆ ಆಹಾರ ಕಿಟ್ಟನ್ನ ಕೊಡಿ ಅಂತಂದರೆ ಎಣ್ಣೆ ಬೇಳೆ ಕಾಳುಗಳನ್ನ ಕೊಡಿ, ತುಂಬಾ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಯಾಕಂದರೆ ಇವಾಗ ಎಲ್ಲ ರೇಷನ್ನು ರೇಟ್ ಜಾಸ್ತಿ ಆಗಿರೋದ್ರಿಂದ ಅಟ್ಲೀಸ್ಟ್ ಇಷ್ಟು ಕೊಟ್ಟರೆ ಎಣ್ಣೆ ಬೇಸಿಕ್ಕಾಗಿ ಅಡುಗೆಗೆ ಬೇಕಾಗೋದು ಎಣ್ಣೆ, ಬೇಳೆ, ಅಕ್ಕಿ, ಉಪ್ಪು, ಸಕ್ಕರೆ ಇದಿಷ್ಟು ಇತ್ತು ಅಂತಂದರೆ ಏನಾದರೂ ಅಡುಗೆನ ಮಾಡ್ಕೋಬೋದು. ಸೊ ಹಾಗಾಗಿ ಬೇಸಿಕ್ಕಾಗಿ ಅಷ್ಟು ಬೇಕೇ ಬೇಕಲ್ವ, ಅಷ್ಟು ಇಂಪಾರ್ಟೆಂಟ್ ಅಲ್ವ. ಸೊ ಹಾಗಾಗಿ ಎಣ್ಣೆ, ಬೇಳೆ, ಕಾಳುಗಳನ್ನ ಕೊಡಿ ಅಂತ ಹೇಳ್ಬಿಟ್ಟು ಕೇಳ್ಕೊಂಡಿದ್ರು ಜನ. ಸರ್ಕಾರನೂ ಕೂಡ ಅದಕ್ಕೆ ಒಪ್ಕೊಂಡಿತ್ತು. ಅದಾದಮೇಲೆ ಏನು ಡಿಸೈಡ್ ಮಾಡಿದ್ರು ಏನೋ ಗೊತ್ತಿಲ್ಲ, ಬಟ್ ಅದು ಕೊಡೋದಿಲ್ಲ, ನಾವು ದುಡ್ಡನ್ನೇ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿದರು. ಇವಾಗ ಅಟ್ಲೀಸ್ಟ್ ಅವರು ಯಾವುದಕ್ಕೂ ಒಪ್ಕೊಳ್ಳಿಲ್ಲ, ಉಚಿತ ಅಕ್ಕಿ 10 kg ಅಕ್ಕಿ ಕೊಡೋದಕ್ಕೂ ಒಪ್ಕೊಂಡಿಲ್ಲ, ಜೊತೆಗೆ ಆಹಾರ ಕಿಟ್ ಕೊಡೋಕ್ಕೂ ಒಪ್ಕೊಂಡಿಲ್ಲ. ಅಟ್ಲೀಸ್ಟ್ ದುಡ್ಡನ್ನ ಕೊಡ್ತೀವಿ ಅಂತ ಒಪ್ಕೊಂಡ್ಮೇಲೆ ಪ್ರತಿ ತಿಂಗಳು ಕೂಡ ದುಡ್ಡು ಹಾಕೊಳ್ತಾ ಹೋಗ್ಬೇಕಲ್ವ. ಇವಾಗ 4 ತಿಂಗಳಿಗೆ 5 ತಿಂಗಳಿಗೆ ಒಂದೊಂದು ಸರಿ ದುಡ್ಡು ಹಾಕ್ತಾ ಹೋದರೆ ಜನಗಳಿಗೆ ಬೇಜಾರಾಗ್ಬಿಡುತ್ತೆ, ಅಯ್ಯೋ ಇವ್ರ ಹತ್ರ ದುಡ್ಡು ಇದೆಯೋ ಇಲ್ವೋ, ಕೊಡ್ತಾರೋ ಇಲ್ವೋ ಅಂತ ಹೇಳ್ಬಿಟ್ಟು. ಯಾವ ರೀತಿಯಾಗಿ ನಾವು ಕೊಡ್ತೀವಿ ದುಡ್ಡನ್ನು ಅಂತ ಒಪ್ಕೊಂಡಿದ್ದಾರೆ, ಅದೇ ರೀತಿಯಾಗಿ ಹಾಕಿದರೆ ನಿಜವಾಗ್ಲೂ ಜನಗಳಿಗೆ ಖುಷಿಯಾಗುತ್ತೆ. ಇವಾಗ ಏನೋ ಗೃಹಲಕ್ಷ್ಮಿ ಯೋಜನೆ ಹಣ ಕರೆಕ್ಟಾಗಿ ಬರ್ತಾ ಇದ್ದಾರಲ್ಲ, ಸೊ ಹಂಗಾಗಿ ಜಾಸ್ತಿ ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ಇವರು ಇದೇ ರೀತಿಯಾಗಿ ಇನ್ನೊಂದು 2-3 ತಿಂಗಳು ಹಣನೇ ಹಾಕಲಿಲ್ಲ, ಉಚಿತ ಅಕ್ಕಿ ಹಣನೇ ಹಾಕಲಿಲ್ಲ ಅಂತಂದರೆ ನಿಜವಾಗ್ಲೂ ಜನಗಳು ರೊಚ್ಚಿಗೆ ಹೇಳ್ತಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಇವರೇ ಹೇಳಿರೋದಲ್ವಾ ಈ ಗ್ಯಾರಂಟಿ ಯೋಜನೆಗಳನ್ನ ನಾವು ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಅದೇ ರೀತಿಯಾಗಿ ಇವ್ರು ಕೊಡಬೇಕು, ಅದೇ ರೀತಿಯಾಗಿ ನಡ್ಕೋಬೇಕು ಸರ್ಕಾರನೂ ಕೂಡ. ನೋಡೋಣ ಯಾವಾಗ ಅಕ್ಕಿ ಹಣನ ಹಾಕ್ತಾರೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕಾಗಲ್ಲ. ಇವಾಗ ಗೃಹಲಕ್ಷ್ಮಿ ಯೋಜನಾ ಹಣ ಹೇಗೆ ಸಸ್ಪೆನ್ಸ್ ಆಗಿ ಹಾಕಿದ್ರಲ್ವ, ಅಂದರೆ ಯಾವುದೇ ರೀತಿಯಾದಂಥ ಅಪ್ಡೇಟ್ ಕೊಡದೆ ಇದೇ ದಿನ ಹಾಕ್ತೀವಿ, ಈ ಡೇಟಿಗೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ಸಡನ್ನಾಗಿ ಬಿಡುಗಡೆ ಮಾಡಿರಲ್ವ. ಸೊ ಅದೇ ರೀತಿಯಾಗೂ ಕೂಡ ಮಾಡೋ ಚಾನ್ಸಸ್ ಇದೆ. ಸೊ ವೆಯ್ಟ್ ಮಾಡೋಣ, ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನೋಡೋಣ, ವೆಯ್ಟ್ ಮಾಡೋಣ. ಇಲ್ಲಿ ಒಂದು ತಿಳ್ಕೊಳ್ಳೋದು ಏನಂತಂದರೆ, ಖಂಡಿತವಾಗ್ಲೂ ಇವಾಗ 3 ಕಂತಿನ ಹಣ ಪೆಂಡಿಂಗ್ ಏನು ಕೊಡಬೇಕಲ್ವ, ಅಂದರೆ ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್, ಅಂದರೆ ಡಿಸೆಂಬರ್ ಈ ತಿಂಗಳು ಮುಂದಿನ ತಿಂಗಳು ಕೊಡ್ತಾರೆ ಅವ್ರ ಲೆಕ್ಕದಲ್ಲಿ. ಸೊ 3 ತಿಂಗಳ ಹಣ ಏನಿದೆ ಅದರಲ್ಲಿ 3 ತಿಂಗಳ ಹಣನೂ ಕೂಡ ಖಂಡಿತವಾಗ್ಲೂ ಬಿಡುಗಡೆ ಮಾಡಲ್ಲ. ಮಾಡಿದರೆ ಕೇವಲ ಒಂದು ತಿಂಗಳದಷ್ಟೇ ಬಿಡುಗಡೆ ಮಾಡ್ಬೋದು. ಯಾಕಂದರೆ ನೀವು ಈ ಹಿಂದೆ ನೋಡಿರ್ಬೋದು, ಈಗ 2-3 ಕಂತು ಪೆಂಡಿಂಗ್ ಇದ್ದರೂ ಕೂಡ ಒಟ್ಟಿಗೆ ಯಾವ ಕಂತನ್ನು ಕೂಡ ಬಿಡುಗಡೆ ಮಾಡಿಲ್ಲ, ಕೇವಲ ಒಂದು ಒಂದು ಕಂತುಗಳನ್ನ ಮಾತ್ರನೇ ಬಿಡುಗಡೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಆ ಲೆಕ್ಕದಲ್ಲಿ ನೋಡಿದರೆ ಕೇವಲ ಒಂದು ಕಂತಿನ ಹಣ ಮಾತ್ರನೇ ಬಿಡುಗಡೆ ಆಗ್ಬೋದು ಅಂತ ಅನಿಸುತ್ತೆ. ಇನ್ನು ಜೂನ್, ಜುಲೈ, ಆಗಸ್ಟಿಂದು ಕೂಡ ಬಿಡುಗಡೆ ಮಾಡಬೇಕಾಗಿತ್ತು. ಆ ಟೈಮಲ್ಲಿ ಜೂನ್ದು ಒಂದು ಮಾತ್ರ ಮಾಡಿದರು, ಆಮೇಲೆ ಜುಲೈದು ಸಪ್ರೇಟ್ ಮಾಡಿದರು, ಆಮೇಲೆ ಆಗಸ್ಟ್ ಮಾಡಿದರು. ಸೊ ಹಾಗಾಗಿ ಈ ತಿಂಗಳಲ್ಲಿ ಸೆಪ್ಟೆಂಬರ್ದ ಮಾಡ್ಬೋದು, ಮಾಡಿದರೆ ಸೆಪ್ಟೆಂಬರ್ ಮಾಡ್ಬೋದು, ಇಲ್ಲ ಅಂತಂದರೆ ನೋಡೋಣ ಇನ್ನು ಯಾವಾಗ ಕೊಡ್ತಾರೆ. ಅದ್ರ ಬಗ್ಗೆ ಏನು ಕೂಡ ಅಪ್ಡೇಟನ್ನು ಕೂಡ ಕೊಡ್ತಾ ಇಲ್ಲ ಸರಿಯಾಗಿ. ಅಕ್ಕಿ ಕೊಡ್ತೀವಿ ಅಥವಾ ಹಣ ಕೊಡ್ತೀವಿ, ಈ ಡೇಟಿಗೆ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಆಹಾರ ಇಲಾಖೆಯಿಂದನೂ ಕೂಡ ಯಾವುದೇ ರೀತಿಯಾದಂಥ ಅಪ್ಡೇಟ್ ಬಂದಿಲ್ಲ. ಅವ್ರು ಕೇಳಿದರೆ ಏನು ಹೇಳ್ತಾರೆ, ಟೆಕ್ನಿಕಲ್ ಇಶ್ಯೂಸ್ ಇದೆ, ಸೊ ಹಾಗಾಗಿ ಹಣ ಹಾಕೋಕ್ಕಾಗ್ತಾ ಇಲ್ಲ ಅಂತ ತಿಳಿಸ್ತಾರೆ. ಇನ್ನು ಇನ್ನೊಂದು ರೀತಿಯಲ್ಲಿ ರೀಸನ್ ನೋಡಿದರೆ, ಇವಾಗ ಏನು ಸಾಕಷ್ಟು ರೇಷನ್ ಕಾರ್ಡ್ಗಳು ಕ್ಯಾನ್ಸಲ್ ಆಗ್ತಾ ಇದೆ ಅಲ್ವಾ, ಸೊ ಅದೊಂದು ಉದ್ದೇಶ ಇರ್ಬೋದೇನೋ ಅಂತಂದರೆ ಇವಾಗ ಎಷ್ಟೋ ರೇಷನ್ ಕಾರ್ಡ್ ಕ್ಯಾನ್ಸಲ್ ಆದರೆ ಸರ್ಕಾರಕ್ಕೆ ಬರ್ಡನ್ ಕಡಿಮೆ ಆಗುತ್ತಲ್ವಾ, ಹೊರೆ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಆ ರೀತಿಯಲ್ಲೂ ಇರ್ಬೋದು ಅಂತ ಅನಿಸುತ್ತೆ. ನೋಡೋಣ ಯಾವಾಗ ಬಿಡುಗಡೆ ಮಾಡ್ತಾರೆ. ಇವಾಗ 3 ತಿಂಗಳ ಹಣ ಬಿಡುಗಡೆ ಮಾಡಬೇಕು, ಈ ತಿಂಗಳೂ ಕೂಡ ಮುಗೀತಂದರೆ 4 ತಿಂಗಳ ಹಣನ ಬಿಡುಗಡೆ ಮಾಡಬೇಕಾಗತ್ತೆ. ನೋಡೋಣ ಸರ್ಕಾರ ಯಾವಾಗ ಬಿಡುಗಡೆ ಮಾಡ್ತಾರೆ, ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಕೊಡ್ತಾರಾ ಇಲ್ವಾ ಅಂತ ಹೇಳ್ಬಿಟ್ಟು.
ನಾ ಹೇಳ್ದಾಗೆ ಹೇಳೋದಕ್ಕಾಗಲ್ಲ, ಇವತ್ತೇ ಬಿಡುಗಡೆ ಆದರೂ ಆಗ್ಬೋದು, ನಾಳೆ ಬಿಡುಗಡೆ ಆದರೂ ಆಗ್ಬೋದು, ಬಟ್ ಹೇಳೋಕ್ಕಾಗಲ್ಲ ಯಾವಾಗ ಬಿಡುಗಡೆ ಮಾಡ್ತಾರೆ ಅಂತೇಳ್ಬಿಟ್ಟು. ಇವಾಗ ಸದ್ಯಕ್ಕೆ 3 ತಿಂಗಳ ಪೆಂಡಿಂಗ್ ಹಣ ಇದೆ, ನೋಡೋಣ ಎಷ್ಟು ತಿಂಗಳು ಹಣನ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಇವಾಗ ಯಾವುದೇ ರೀತಿಯಾದಂಥ ಲೇಟೆಸ್ಟ್ ಅಪ್ಡೇಟ್ ಬಂದಿಲ್ಲ ಅನ್ನಭಾಗ್ಯ ಯೋಜನೆ ಹಣದ ಬಗ್ಗೆ. ಖಂಡಿತವಾಗ್ಲೂ ಬಂದರೆ ನಾನು ತಿಳಿಸ್ಕೊಡ್ತೀನಿ, ನೋಡೋಣ, ಕಾಯೋಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು. I hope ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಯಿತು ಅನ್ಕೋತೀನಿ. ಈ ಒಂದು ಮಾಹಿತಿ ಇಷ್ಟ ಆದರೆ ನೀವೇನು ಮಾಡಬೇಕು, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡಿದ್ದೀರಾ ಅಂದರೆ ಪ್ಲೀಸ್ Harshitha ವ್ಲಾಗ್ಸ್ ಕನ್ನಡನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳಿದೆ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರು ಎಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು.